ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
ನಮ್ಮ ಲೋ congress ಪಕ್ಷದ ಲೋಕಸಭಾ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಸ್ಟಾರ್ ಚಂದ್ರು ವೆಂಕಟರಮಣೇಗೌಡರು ಮತಯಾಚನೆ ಮಾಡಲಿಕ್ಕೆ ತಮ್ಮ ಮುಂದೆ ಬಂದು ನಿಂತಿದ್ದಾರೆ. ಮತದಾರ ಬಂಧುಗಳೇ, ತಾವು ಏನು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನು congress ಪಕ್ಷ ಪ್ರಣಾಳಿಕೆಯನ್ನ ಹೊರಡಿಸಿತ್ತು, ಐದು ಗ್ಯಾರಂಟಿಗಳನ್ನ ನಾವು ನಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತನ್ನಿ ತಂದ್ರೆ ಐದು ಗ್ಯಾರಂಟಿಗಳನ್ನ ನಾವು ಮಾಡ್ಕೊಡ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ರು. ಏನದು ಐದು ಗ್ಯಾರಂಟಿಗಳು? ಏನು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ, ಎರಡು ಲಕ್ಷ ಎರಡು ಸಾವಿರ ರೂಪಾಯಿನ ಆ ಕುಟುಂಬದ ಯಜಮಾನಿಗೆ ಕೊಡ್ತಕ್ಕಂಥದ್ದು. ಹಾಗೇನೆ ಬಸ್ ಫ್ರೀ, ಮಹಿಳೆಯರಿಗೆ ಬಸ್ ಫ್ರೀ ಕೊಡ್ತಾ, ಎಲ್ಲಿಗಿಂದ ಎಲ್ಲಿಗೆ ಬೇಕಾದ್ರೂ ಅವರು ಸಂಚಾರ ಮಾಡ್ಲಿಕ್ಕೆ ಫ್ರೀ ಆಗಿ ಬಸ್ಸಲ್ಲಿ ಓಡಾಡ್ಲಿಕ್ಕೆ ಫ್ರೀ ಬಸ್ಸು, ಮತ್ತೆ ಏನೋ ಒಂದು ಐದು ಕೆಜಿ.
ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಚಲವಣ್ಣವರು, ನಮ್ಮ ಜಿಲ್ಲೆ ಎಲ್ಲ ಶಾಸಕ ಒಮ್ಮತದಿಂದ, ನಮ್ಮ ಎಲ್ಲ ನಮ್ಮ ನಾಯಕರು, ಕೆ ಆರ್ ಪೇಟೆ ಎಲ್ಲ ನಾಯಕರು ಸೇರಿ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ ಅಂದ್ರೆ congress ಸರ್ಕಾರ. ಐ ನಮ್ಮ ಸರ್ಕಾರ ಬರೋದ್ಕಿಂತ ಮೊದಲೇ ಐದು ಗ್ಯಾರಂಟಿ ಕೊಟ್ಟಿತ್ತು, ಐದು ಗ್ಯಾರಂಟಿನೂ ಅನುಷ್ಠಾನಕ್ಕೆ ಬಂದಿದೆ. ಅದೇ ರೀತಿ ಕೇಂದ್ರದಲ್ಲೂ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದೆ, ಇಪ್ಪತ್ತೈದು ಗ್ಯಾರಂಟಿ ಅನುಷ್ಠಾನ ತರ್ಬೇಕಾದ್ರೆ ನಂಗೆ ಗೆಲ್ಸಿ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಬಂದು ಮತ ಹಾಕಿ, ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತು, ಆ ಮರ್ಯಾದೆ ಮತ ಹಾಕಿ. ಲಾಸ್ಟ್ election ನಲ್ಲಿ ನಮ್ಮ ಎಂ ಎಲ್ ಎ ಗೆಲ್ಸಿಲ್ಲ, ದಯವಿಟ್ಟು ಈ ಸಾರಿ ನಮ್ಗೆ ಹೆಚ್ಚಿನ ಮತ ಕೊಟ್ಟು ಗೆಲ್ಸಿ, ನಿಮ್ ಸೇವೆ ಮಾಡಕ್ಕೊಂದು ಅವಕಾಶ ಮಾಡ್ಕೊಡಿ. ನಿಮ್ಗಳ ಜೊತೆ ಇರ್ತೀನಿ, ಏನೇ ಕಷ್ಟ ಸುಖ ಇದ್ರೆ ಎಲ್ಲ ನಮ್ಮ ನಾಯಕರುಗಳ ಜೊತೆ ಸೇರಿ ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ನಿಮ್ಮ ಋಣ ತೀರ್ಸಕ್ ಒಂದು ಅವಕಾಶ ಮಾಡ್ಕೊಡಿ. ದಯಮಾಡಿ ನಮ್ಮ ಪಕ್ಷದ
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ತಾರೀಕು ಅನ್ನೋದನ್ನೆಲ್ಲ ಮೂರ ಮೂರೇ ದಿವಸ. ಅವತ್ತು ತಮ್ಮೆಲ್ಲ ಅಮೂಲ್ಯವಾದ ಮತ ಮತದಾನ ಮಾಡೋ ದಿವಸ. ಆ ಮತದಾನ ಮಾಡೋ ದಿವಸ ಇಪ್ಪತ್ತಾರನೇ ತಾರೀಕು ಮಂಡ್ಯ ಜಿಲ್ಲೆ ಲೋಕಸಭಾ ಅಭ್ಯರ್ಥಿ ತಮ್ಗೆಲ್ಲ ಬಹಳ ಮೂರ್ನಾಲ್ಕು ತಿಂಗಳಿಂದ ತಾವೆಲ್ಲ.
ಕರೆಂಟು ಕಿತ್ತಾಕ್ಬಿಡ್ತಾರೆ ಕಿತ್ತಾಕ್ಬಿಡ್ತಾರೆ ಅಂತ ನಿಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ರು, ದುಡ್ಡು ಕಟ್ರಿ ದುಡ್ಡು ಕಟ್ರಿ ಅಂತ ಅಲ್ವಾ? ಈಗ ಕೀಳಂಗೆ ಇಲ್ಲ. ಬಸ್ಕೋದ್ರೆ ಪರ್ಸ್ ತೆಗಿಯಂಗೆ ಇಲ್ಲ, ಪರ್ಸ್ ತೆಗಿಯಂಗೆ ಇಲ್ಲ, ಬಸ್ಕೋದ್ರೆ ಏನು ಇಲ್ಲ. ಉಪಯೋಗ ಉಪಯೋಗ ಕೆರ್ಸ್ಕೆ
ಹತ್ರ ಅದರಿಂದ Mandya lok sabha ಅಭ್ಯರ್ಥಿ ಆದಂತ ಸ್ಟಾರ್ ಚಂದ್ರು ಅವರೇ, ಈ ವೇದಿಕೆ ಎಲ್ಲ ನಮ್ಮ ಮಾಜಿ ಶಾಸಕರು ಮತ್ತು ಮುಖಂಡರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ಭಾರತೀಪುರ ಗ್ರಾಮ ಪಂಚಾಯತಿ ಎಲ್ಲ
ನಿಮ್ಮದೇ ಕೆಲಸ ಜಾಸ್ತಿ, ನೀವು ಗಂಡಸರಿಗೆ ತಿದ್ದಬೇಕು. ಏ ನೀ ಅವೆಲ್ಲ ಗೊತ್ತಾಗೋದಿಲ್ಲ, ಅದು ಇದು ಅನ್ಬೇಡ, ಕುಮಾರಸ್ವಾಮಿ ಅನ್ಬೇಡ, ನಮ್ಗೆ ನಿನ್ಗೆ ಇಂಥವು ದುಡ್ಡು ಇತ್ತಿಲ್ಲ, ಹೆಂಗ ಅವ್ರು ನಮ್ ಸಾಕ್ತಾವ್ರೆ, ದಯಮಾಡಿ ಹಾಕ್ರಪ್ಪ ಅಂತ ಎಲ್ಲ ಹೆಂಗಸರಿಗೂ ಹೇಳಿ ಹಾಕ್ಸ್ರಪ್ಪ. ಆ ಗುರುತು ಅಭಯ ಹಸ್ತ ನಿಂತಿರೋರು ಇವರೇ, ನಮ್ಮ ವೆಂಕಟರಾಮೇಗೌಡರು ಅಂತ ಇವರೇ ನಿಂತಿರೋರು ಅಂತ ಹೇಳಿ ಒಂದ್ ಮುಗಿಸ್ತೀನಿ. ಈಗ ಮಂಡ್ಯ
ಈ ಚುನಾವಣಾ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ನಮ್ಮ ಆತ್ಮೀಯ ಸ್ನೇಹಿತರಾದ ಮಂಜಣ್ಣವ್ರು ಮಾತಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ಹತ್ತು ವರ್ಷದ ಮೋದಿ ಸರ್ಕಾರ, ಅದರ ಆಚೆ ಹತ್ತು ವರ್ಷದ ಮನಮೋಹನ್ ಸಿಂಗ್ ಸರ್ಕಾರ, ಅದನ್ನ ದಯಮಾಡಿ ತಾವು ತುಲನೆ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಈ ಒಂದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.